ನೋಡ್ದೇನೆ ಪುರೋಹಿಣಿ, ನಿನ್ ತೊಡೆ ಮೇಲೆ ಮಲ್ಕೊಂಡ್ರೆ ನನ್ ಗಂಡ ಅಲ್ಲ ಕಡೆ, ಬೇರೆ ಅವನು. ನೀನ್ ಬಂದು ಕಿಸಿತಿದ್ದಲ್ಲ, ನಿನ್ ಗಂಡ ನನ್ಗೆ ಬಾಳ ಇಷ್ಟಪಡ್ತಾನೆ ಅಂತೇಳಿ. ನೋಡ್ ನೋಡ್ ಇಷ್ಟಪಡ್ತಾನೆ ಕ್ವಾಟ್ಲೆ ಕ್ವಾಟ್ಲೆ. ಅಯ್ಯೋ ಎದಳ ಏನಕ್ಕ, ನೀನ್ ಯಾವನಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಎದಕ್ ಮಲಿಕ ಮಲಿಕಂಡಿ ತೊಡೆ ಮ್ಯಾಗ ಎದಳ ಅಂತ ಹೇಳಿತು. ನೋಡಕತ್ತಾನೆ ನಾನುವೆ, ಅವರೆಲ್ಲ ಮಾತಾಡಕತ್ತಾರ, ನೀನು ತೊಡೆ ಮೇಲೆ ಮಲ್ಕೊಂಡೆ ಏನ್ ಜೋಗುಳ ಆಡಿಸ್ಕೊ ಕೇಳ್ತಿ, ಎದಳ ಮ್ಯಾಕ.
ಏ ನನಗಂತೂ ಒಂದು ಅರ್ಥ ಐತಿಲ್ಲ ಕಣೆ ಲಕ್ಷ್ಮಿ, ನೀ ಎದಕ್ಕೆ ಇಲ್ಲಿಗೆ ಬಂದಿ? ಹಾ, ದಡ್ಡಿ ತಕ ಇಷ್ಟು ಬೆಳ್ ಬೆಳಗ್ಗೆ ನಾಲ್ಕುವರೆಗೆ ಎದಕ್ಕೆ ಎದ್ದು ಬಂದಿರಾ?
ಅಯ್ಯೋ ಈ ವಿಚಾರ ಕೇಳ್ಬಿಟ್ರೆ ನೀನಂತೂ ಬಿದ್ದು ಬಿದ್ದು ನಕ್ಬಿಡ್ತೀಯ ಕಣಪ್ಪ, ಅಷ್ಟು ನಗು ಐತಿ ಇದು ಈ ವಿಚಾರದಾಗ.
ಆಹಾ, ವಯ್ಯಾರಿ ನಲೀತಾಳ, ಹಂಗೆ ಕುಣೀತಾಳ. ಏನು ಮೈ ಇರೋದು ಇವಳು ಒಬ್ಳಿಗೆ ಅಂತೇಳಿ ಸೊಂಟ ನಡ್ಗಿಸ್ತಾಳ, ನಲಿಸ್ತಾಳ. ನಾನು ಇವಳ ಜೀವನ ಹಾಳಾಗುತ್ತಲ್ಲಪ್ಪ ಅನ್ಕೊಂಬಿಟ್ಟೆ. ನೋಡಿದ್ರೆ ಇವಳು ಪುರೋಹಿಣಿ ಯಾವನ್ನೋ ಇದು ಮಾಡ್ಕೊಂಡು ಅವನ್ನೇ ಚೂರಿ ಚಿಕ್ಕ ಅನ್ಕೊಂಡವಳೆ. ಥೂ, ಅವನು ಗಡ್ಡಿಲ್ಲ ಅನ್ನೋದು ಗೊತ್ತಾಗಲ್ಲ ಮುಂಡೆತ್ಕ.
ಲಕ್ಷ್ಮಿ, ನಂಗ ಹಿಂಗ ನುಲ್ಕಂಡ್ ಡ್ಯಾನ್ಸ್ ಮಾಡ್ಬೇಡ, ಅದೇನಂತ ಹೇಳು. ಹೇಯ್
ಅಯ್ಯೋ ಅದೇನಂದ್ರೆ ಗೊತ್ತೇನಪ್ಪ, ಇವಳು ಪುರೋಹಿಣಿ ನಿನ್ನೆ ನಾನು ಜ ಇವಳು ಸುಧಾ ಜಯಮಾಳಲೆ ಮನೆ ಆ ಮನೆ ಹತ್ರ ಡ್ಯಾನ್ಸ್ ಮಾಡಕತ್ತಿದ್ದೆ ನಾನು. ಹಾ ಶೆಡ್ಡಿಗ್ ಬಾ, ಎದಕ್ಕ ಇರ್ಲಿ ಬಾ, ಕುಂಟೆ ಬಿಲ್ಲೆ ಆಡೋಣ ಶೆಡ್ಡಿಗ್ ಬಾ ಅಂತೇಳಿ ಡ್ಯಾನ್ಸ್ ಆಡಕತ್ತಿದ್ದೆ ನಾನು.
ಏ ಲಕ್ಷ್ಮಿ, ನಂಗ ರಬ್ಬರ್ ಹೇಳ್ದಂಗೆ ಎಳಿಬೇಡ, ನಂಗ ಹೇಳ್ಬಿಡು ಸುಮ್ಕ. ಏ ಅವ್ವ, ನಿನ್ಗಾರು ಬುದ್ಧಿ ಇಲ್ಲೇನ? ಇವಳ ಜೊತೆಗೆ ಎದಕ್ಕೆ ನೀನು ಬಂದಿ?
ಏ ಯಾರ್ಯಾರು ದಿಗ್ಲುಟ್ಟಲ್ವ ಮಗನ? ಹಾಂ, ಹಿಂಗೆ ಮಾಡಕತ್ತಾನ ಚೂರಿ ಚಿಕ್ಕ ತಿರ್ಗಾ ಅಂದ್ರ ಈಗ ತಾನೇ ಮಾಡಿ ಒಂದ ಸರಿ ಹೋಗೈತಿ, ತಿರ್ಗಾ ಮಾಡಕತ್ತಿ ಅಂದ್ರೆ ನಮ್ಗೆ ಭಯ ಆಗೋಕಿಲ್ವಾ? ಇವಳು ಭಯ ಹುಟ್ಟಿಸ್ಕೊಂಡು ಕರ್ಕೊಂಬಂದಾಳ ಇಲ್ಲ ಹುಡಿ.
ಅತ್ತೆಯವರ ನಿನ್ ಮಗಂದೇನು ತಪ್ಪಿಲ್ಲ, ಚಂದ ಆಯ್ತು. ಅಕಸ್ಮಾತ್ ಏನಾರು ನಿನ್ ಮಗ ಆ ಜಾಗದಲ್ಲಿ ಇದ್ಬಿಟ್ಟಿದ್ರೆ ಏನ್ ಮಾಡ್ತಿದ್ದೆ?
ಆ ಚಾಕ ತಕ್ಕಂಡ ಚರ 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 ಚರ್ನ ಕೂದ್ ಬಿಡುವೆ ನನ್ನ ಮಗನಾದಂತ ಕೆಲಸ ಮಾಡಿದ್ರ.
ಅಯ್ಯೋ ಅಯ್ಯೋ ಮನೆಯಾಳ ಎದ್ದೇಳು ಮೇಕೆ, ಎದಕ್ಕೋ ಹಿಂಗ್ ತೊಡೆ ಮೇಲೆ ಮಲ್ಕೊಂಡಿಯಾ? ಅಯ್ಯೋ ಹೆಣ್ಮಕ್ಳು ಅಂದ್ರೆ ಏನ್ ಅಗ್ರ ತಿಳ್ಕೊಂಡ್ಬಿಟ್ಟಿಯ? ಅಯ್ಯೋ ಎದ್ದೇಳು, ಏಯ್ ಮಮ್ಮ ಎದ್ದೇಳು, ಮನ್ ಮಲ್ಕೊಂಡ್ರದ್ ನೋಡು.
ಏ ಏ ಏ ನಿನ್ನ ನಿನ್ನ ಚೊಕ್ಕನ ಏ ಮಾಮ ಅಂತಿ?
ಯಾಕೋ ನಾನು ಇಷ್ಟ ಆಗ್ತಿಲ್ವಾ ಇವಾಗ? ಇಷ್ಟ್ ದಿನ ನನ್ನ ಹತ್ರನೇ ಬರ್ತಿದ್ದೆ, ಬಾರೇ ಬಾರೇ ಪುರೋಹಿಣಿ ಅಂತೇಳಿ ಎಲ್ಲೆಲ್ಲ ಮಾಡ್ತಿದ್ದೆ, ಇವಾಗ ನಾನು ಬೇಡವದ್ನಾ? ಚೊಕ್ಕಾದ್ರೇನೋ ನಾನು ಒಂದ್ ಹೆಣ್ಣು ಕಣೋ, ನನಗ್ ನೀನ್ ಬೇಕು.
ಇದೇನಪ್ಪ ಈ ಪುರೋಹಿತಂಗ ನಾಟಿ ಔಷಧಿ ಕೊಡ್ಸಿದ್ದೇ ತಪ್ಪಾಗ್ಬಿಟ್ಟೈತಿ. ಚೊಕ್ಕಂಗಿಂತ ಹೆಚ್ಚಂಗ ಆಡ್ತಾನ. ಅವರೇ ಪಾಪ ಸುಮ್ಮನೆ ಇರ್ತಾರ. ಅಯ್ಯೋ, ಅವರೇ ಜೀವನ ಚೆನ್ನಾಗಿ ಇದ್ ಮಾಡ್ಕೊಂಡು ಬೇಸು ಅವ್ರ ಜೀವನ ಅವ್ರು ನೋಡ್ಕೊಂಡಿರ್ತಾರೆ. ಇವಳಿಗೆ ಇವ ಹಿಂಗೆ ಯಾಕಾದ್ರೂ ಕೊಡ್ಸೋದು, ಇನ್ನೂ ಒಂದು ತಿಂಗಳು ಇವನ್ ಕಾಟ ತಡಿಬೇಕಲ್ಲ ನಾನು. ನಂಗಂತೂ ಸಾಕು ಸಾಕಾಗೋಗ್ಬಿಟ್ಟೈತಪ್ಪ ಇವ್ರ ಕಾಲ್ದಾಗ.
ಏ ಮಾಮ, ನಂಗಿನ್ಮೇಲೆ ಚೂರು ಚಿಕ್ಕ ಬೇಡ, ನೀನೆ ಚಂದಿದ್ದಿ, ನಂಗ್ ನೀನೆ ಬೇಕು.
ಇದೇನಪ್ಪ ಇವಳು ಮೂರು ಬಿಟ್ಟವಳು ಊರಿಗೆ ದೊಡ್ಡವಳನ್ನ ತರ ಆಡ್ತಾವನೆ ಈ ಪೂಜಾರಪ್ಪ. ಅಯ್ಯೋ, ಅವನು ಬೇಡ ಇವನು ಬೇಡ, ನೀನೇ ಇದ್ರೆ ಸಾಕು ಅಂತಳ. ಥು, ಯಪ್ಪ, ನಂಗಂತೂ ಈ ಕಣ್ಣಾಗ ನೋಡ್ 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 ಸಾಕಾಗೋಗ್ಬಿಟ್ಟೈತಿ. ಫಸ್ಟ್ ಸುಮ್ಮನೆ ಕರ್ಕೊಂಡೋಗಿ ಇನ್ನೊಂದ್ಸಲ ನಾಟಿ ಔಷಧಿ ಔಷಧಿ ಕೊಡ್ಸ್ಕ ಕರ್ಕೊ ಬಂದ್ಬಿಡ್ಬೇಕು ಇವ ಹಿಂಗ.
ಆಹಾ ರಾಜ್ಕುಮಾರ, ಬಿಟ್ಟಾಡಕ್ಕೆ ಬಿಟ್ಬಿಡ್ತೀನ ನಿನ್ನನ್ ರಾಜ್ಕುಮಾರ, ನಿನ್ನನ್ ರಾಜ್ಕುಮಾರ.
ಏ ಏ ಏ ಬಿಡು ಬಿಡು, ನಾನಂತೇನಲ್ಲ ಬಿಡು, ನಾನಂತೇನಲ್ಲ ಬಿಡು, ಏ ಬಿಡು ಕೈನ.
ಏ ನಾನಂತೇಳ, ನೀನೇ ಬಂದಿರೋದು ದಿನಾಲುವೆ ಬಾ ಪುರೋಹಿಣಿ, ನಾನು ಚೂರಿ ಚಿಕ್ಕ ಅಂತೇಳಿ ಫುಲ್ ಆಸೆ ಹುಡ್ಸಿ ಮದುವೆ ಮಾಡ್ಕೊಂತೀನಿ ಅಂತೇಳಿ ಇವಾಗ ಬಿಟ್ಟೋಗ್ಬಿಟ್ಟು ಬಿಟ್ಬಿಡ್ತೀನಾ? ನೀನ್ ನನ್ನೋನು, ನೀನ್ ನನ್ನೋನು.
ಏ ಏ ಬಿಡೆ ಬಿಡೆ, ಯಾವ ನಿನ್ನೂ ಅಲ್ಲ ಬಿಡೆ ನಾನು. ಅಯ್ಯೋ ನಂಗೆ ಹೆಂಡ್ತಿ ಮಕ್ಳವರೇ ಬಿಡೆ.
ಆಹಾಹಾಹಾ, ನನ್ನ ಹತ್ರ ಆಡ್ಬೇಕಾರೆ, ನಲಿಬೇಕಾರೆ, ತಪ್ಕೋಬೇಕಾರೆ, ಮುತ್ಕೊಡ್ಬೇಕಾರೆ ಹೆಂಡತಿ ಮಕ್ಳು ಕಾಣಿಸ್ಲಿಲ್ಲ ಮೂರ್ ದಿನ. ಇವತ್ತು ಹೆಂಡತಿ ಮಕ್ಳಿದ್ದಾರಾ? ಇದ್ರ ಚಿಂತೆ ಇಲ್ಲ, ನಾನು ನಿನ್ನ ಮದ್ವೆ ಆಗ್ತೀನಿ.
ಇದೇನಪ್ಪ ಈ ಹುಡುಗಿ ಹಿಂಗ್ ಆಡಕತ್ತೈತಿ? ಪುರೋಹಿತ ಏನಮ್ಮ ಹಿಂಗ್ ಆಡಕತ್ತಾನ? ಅಯ್ಯೋ ಸಿಕ್ತಲ್ಲ ಯಾರನ್ನೂ ಬಿಡಕ್ಕಿಲ್ಲಲ್ಲ ಊರಾಗ.
ಲೋ ನಂಗೂ ಅದೇ ಗೊತ್ತಾಗಕತ್ತಿಲ್ಲ ಕಣ. ನಾನು ಮಿಣ ಮಿಣ ಮಿಣ್ಣ ಕಣ್ಬಿಟ್ಕೊಂಡು ನೋಡಕತ್ತಾನೆ. ಅಯ್ಯೋ ಇವರಿಬ್ರು ಆಟ ನೋಡ, ಅವ ಅವ ಹುಡುಗನ ಕೈನ ಹೆಂಗ್ ಹಿಡ್ಕೊಂಬಿಟ್ಟಾಳ ನೋಡು.
ಅವನ ಹುಡುಗ ಅವನ ಹುಡುಗ ರಸಿಕ್ ನನ್ ಮಗ, ಕ್ವಾಟ್ಲೆ ಅಂತೇಳಿ ನನ್ನ ಮಗ ಎಲ್ಲ ಹೆಣ್ಮಕ್ಳ ಮೇಲೆ ಕಣ್ಣಾಕ್ತಾನ, ಸರಿಯಾಗಿ ತಗ್ಲಕಣ್ಣನ್ ತಕೋ. ಇನ್ನೊಂದ್ಸರಿ ಯಾವ ಹೆಣ್ಮಕ್ಳು ಸಿಂತಕ್ಕೂ ಹೋಗಕ್ಕಿಲ್ಲ.
ಆಹಾ, ನಾನ್ ರಾಜ್ಕುಮಾರ ನಿನ್ನ ನೋಡೋದಕ್ ಬಿಟ್ಬಿಡ್ತೀನಾ? ಹೆಂಗ್ ಕೈ ಕಿತ್ಕೊಂಡು ನೋಡೋದಕ್ ನೋಡ್ತೀಯ ನೋಡು. ಹೆಂಗ್ ಇಟ್ಕೊಂಡು ಹಿಡ್ಕೊಂಡು ಬಟ್ಟೆನ ನನ್ನ ಮೇಲೆ ಬೀಳಿಸ್ಕೊಂಡಿದೀನಿ. ಓಡೋಗೀಗ, ಓಡೋಗೀಗ.
ಯವ್ವ ತಾಯಿ, ನಿನ್ ಸವಸ ನಂಗೆ ಬೇಡ ಬಿಟ್ಬಿಡವ್ವ. ನಿನ್ ಗಂಡ ಹೆಣ್ಣು ನಂಗೆ ಗೊತ್ತಿಲ್ಲ, ನಾನು ನಿನ್ನ ಹೆಣ್ಣು ಅಂತ ತಿಳ್ಕೊಂಬಿಟ್ಟಿದ್ದೀನಿ, ನೀನ್ ಈ ಥರ ಅಂತ ನಂಗೆ ಗೊತ್ತಿದ್ದಿಲ್ಲ. ನಾನೆಲ್ಲೋ ಚೂರಿ ಚಿಕ್ಕ ಹಿಂಗ ಲವ್ ಮಾಡಕತ್ತಾನಿ, ಯಾರೋ ಹುಡುಗಿ ಬಿದ್ದವಳೆ ಅಂತ ಹೇಳಿದ, ನಿನ್ ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತ ನಂಗೆ ಗೊತ್ತಿದ್ದಿಲ್ಲ. ನಾನು ಹಂಗೆ ಅನ್ಕೊಂಡು ನಿನ್ನ ಹತ್ರ ಬಂದಿದ್ದು. ಬಿಟ್ಬಿಡೇ ಬಿಟ್ಬಿಡೆ ನಮ್ಮ ತಾಯಿ ನೀನು.
ಉಮ್ಮ ಉಮ್ಮ ಉಮ್ಮ. ಯಪ್ಪ, ಇದು ನೋಡ್ತೀರಾ ನನ್ನ ಸಣ್ಣ ಹೋಗ್ಬಿಡ್ತಾ, ನಾನು ಮೊದ್ಲಿಲ್ಲಿಂದ ಐತೀನಿ.
ಲಕ್ಷ್ಮಕ್ಕ ಯಾರು ಬಿಡಿಸ್ರೇ. ಅಯ್ಯೋ ಇವಳು ಹಿಂಗಂತ ನಂಗೆ ಗೊತ್ತಿದ್ದಿಲ್ಲ, ಮೈ ಮೈ ಮೇಲೆ ಬೀಳ್ತಾಳೆ, ನಾನು ಎತ್ತಕ್ಕೂ ಹೋಯ್ತಿಲ್ಲ, ಬಿಡಿಸ್ರೇ. ಅಯ್ಯೋ ಪುರೋಹಿಣಿ ಪುರೋಹಿಣಿ ಎದ್ದೇಳೆ ಎದ್ದೇಳೆ, ನಾನು ನಿನ್ನ ಮದುವೆ ಮಾಡ್ಕೊಳ್ಳೋದು ನೋಡ್ಕೊಂತೀನಿ, ಎದ್ದೇಳೆ ಎದ್ದೇಳು.
ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, ಇವ್ ನನಗೆ ಮೋಸ ಮಾಡ್ಬಿಡ್ತಾನೆ. ನನ್ಗೊಂದ್ ಸೆಲ್ಫಿ ತೆಗಿ, ಫೋಟೋ ತೆಗಿ, ಫೋಟೋ ತೆಗಿ. ನಿನ್ನ ಹತ್ರ ಫೋನ್ ಐತಲ್ಲ, ಫೋಟೋ ತೆಗಿ. ಇಲ್ಲ ಅಂದ್ರೆ ನೋಡು, ನಿನ್ ಗಂಡನ್ನು ಬಿಡಕ್ಕಿಲ್ಲ ನಾನು. ಏ ಏ, ಹಂಗ್ ಮಾಡ್ಬೇಡ ಪಾಪ, ಫೋಟೋ ತನ ತತ ತೆಗಿತೀನಿ ಇರು, ತೆಗಿತೀನಿ ಇರು.
ಯಾಕೋ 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 ನನಗೂ ಎಂಟ್ರು ಮಕ್ಳವ್ರಕ್ಕೋ, ತೋರಿಸಿ ಬೇಕಾದ್ರೆ ಬ್ಲ್ಯಾಕ್ ಮೇಲ್ ಮಾಡ್ಬಿಡ್ತಾಳಕ್ಕೋ, ಬೇಡಕ್ಕೋ ತೆಗಿಬೇಡಕ್ಕೋ, ಯಾಕೋ ಯಾಕೋ ತೆಗಿಬೇಡಕ್ಕೋ.
ಲಕ್ಷ್ಮಿ ಅಕ್ಕ, ತುಂಬಾ ಕ್ಲೋಸ್ ಆಗಿ ತಪ್ಕೊಂಡಿದೀನಿ, ಇದನ್ನ ತೆಗಿ, ಚಂದಿರುತ್ತೆ, ತೆಗಿ ತೆಗಿ ಬೇಗ. ಹ್ಞೂ ಕಣಕ, ಹ್ಞೂ ಕಣಕ, ತೆಗ್ದೆ ತೆಗ್ದೆ, ಫೋಟೋ ತೆಗ್ದೆ, ಚೆನ್ನಾಗಿ ತೆಗ್ದೇನೆ, ಚೆನ್ನಾಗಿ ತೆಗ್ದೇನೆ.
ಯಾಕೋ ತೆಗಿಬೇಡಕ್ಕೋ, ನಿಂದ ಅಮ್ಮಯ್ಯ ಅಂತೀನಿ ತೆಗಿಬೇಡಕ್ಕೋ. ಯಾಕ ಇವನ್ ಕೈ ಇವಳ ಕೈಯಿಂದ ಬಿಡ್ಸಕ್ಕ ಮೊದಲು ನಂಗೆ ಅದೇ ಸಾಕು ಬಿಡ್ಸಕ್ಕೋ.
ಏ ನೋಡು ಲಕ್ಷ್ಮಿ, ಇವನ್ ಏನಾರು ಫೋಟೋ ತೆಗಿಲಿಲ್ಲ ಅಂದ್ರೆ ನಿನ್ ಸಾತಿಯಾಗೆ ನಾನು ಬರೋದು ತಿಳ್ಕದ್ನ, ನಿನ್ ಗಂಡನ ಹಿಡ್ಕೊಂಡು ನಳ್ಕಂತೀನಿ ಈಗ.
ಇದೇನಪ್ಪ ಈ ಪೂಜಾರಿ ಹೋಗಿ ಬಂದು ಹೋಗಿ ಬಂದು ನನ್ನ ಹತ್ರಕ್ಕೆ ಬರಕತ್ತಾನ? ಅಯ್ಯೋ ನಾನು ಮೊದ್ಲಿಲ್ಲಿಂದ ಎಸ್ಕೇಪ್ ಆಗ್ಬಿಡೋದೆ ಒಳ್ಳೇದು, ಈ ಎಸ್ಕೇಪ್. ಏ ಏ ಏ ನೀನೇನೆ ಅಲ್ಲಿ ತೋಳು ಹಿಂಗೋಡ್ ಬಂದ್ಬಿಟ್ಟೆ. ಅಯ್ಯೋ ಬಿಡೆ ನನ್ನ ಕೈ ನಾ ಬಿಡೆ, ಅದಕ್ಕೆ ಹಿಡ್ಕಂಡು ಸ್ವಲ್ಪ ಕೈ ಬಿಟ್ಟೋದ್ಲು ಜೀವ ಬದಿಕಂತು.
ಏ ಏ ಏ ತಿಗಡೆ, ನನ್ ಗಂಡನ ಕೇಳ್ಕೊಂಡಿದ್ದೆ, ಎದಕ್ಕೆ ಹಿಡ್ಕೊಂಡಿ? ಆ, ನಿನ್ ಗಂಡ ನನ್ ಬಿಟ್ಟು ಓಡೈತೀನಿ ಅಂತಾನೆ, ನಾನ್ ಹೆಂಗ್ ಬಿಟ್ಬಿಡ್ಲೆ? ನಾನ್ ಬಿಡಕ್ಕಿಲ್ಲ ಅನ್ನ. ಆ, ನಾನ್ ನಾನು, ಏ ಬಾರ ಇತ್ತಕ್ಕೆ.
ಅಯ್ಯೋ ಬಿಡಮ್ಮ ಬಿಡೆ, ಎದಕ್ಕೆ ಹಿಂಗ್ ಸೀರೆ ಇದಕ್ಕೆ ವೇಲ್ಗೆ ಗಂಟು ಹಾಕೊಂಡಿಯ, ಬಿಡೆ ನನ್ನ ಕೈನ. ಲಕ್ಷ್ಮಿ ಲಕ್ಷ್ಮಿ ನಿಂದ ಅಮ್ಮಯ್ಯ ಅಂತ ಬಂದ್ಬಿಡ್ಸೆ, ಇವಳ ಕೈಯಿಂದ ಬಿಡ್ಸೆ, ಓಡ್ತೀನಿ ಅಂತ ತಕ್ಷಣ ಬಂದು ಹಿಂಗೆ ಹಿಡ್ಕೊಂಬಿಟ್ಟವಳೆ ಬಿಡ್ಸೆ.
ಹಿಂಗೇನೋ ಬಂದಿರೋದು ಯಾರು ಓಡ್ತೀನಿ ಅಂತ ಬಾಯ್ ಬಿಟ್ಟು ಹೇಳ್ತಾರ, ಓಡೋಗೋದ್ ಬಿಟ್ಟು ನೀನು. ಅಯ್ಯೋ, ಈ ಹುಚ್ಚು ತಿಕ್ಲು ಮುಂಡೆದ್ರ ಜೊತೆ ನನ್ಗ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತಿ. ಊರಾಗ ಅದ್ ಏನಾಗ್ಬಿಟ್ಟೈತಿ ಅಂತ ಬರೀ ಹುಚ್ಚು ನನ್ ಮಕ್ಳು ಬರ್ತಾವಲ್ಲ. ಏ ಲಕ್ಷ್ಮಿ ಅಕ್ಕ, ನೀ ನನ್ಗೆ ನಿನ್ ಗಂಡನ ಬಿಡ್ಸ್ಕೊಳಕ್ ಆಗಕ್ಕಿಲ್ಲ. ಬೇಸಲಕತ್ತಾನೆ ಕೇಳ, ಇವನು ನಂದು ಬೇಸ್ ಫೋಟೋ ತೆಗ್ದಿ ಬಿಡ್ತೀನಿ. ಆ, ನೀನ್ ಬಿಡ್ದಂಗೆ ಎದ್ ಬಿಡಕ್ಕ, ನಾನ್ ಬಿಡಕ್ಕಿಲ್ಲ. ಫೋಟೋ ತೆಗಿ ತೆಗಿ ತೆಗಿ, ಇವನ್ ಜೊತೆ ನಾನು ಮದುವೆ ಆಯ್ತೀನಿ, ತೆಗಿ ತೆಗಿ.
ನಮ್ ಫೀಲಿಂಗ್ ಜೊತೆ ಆಟ ಆಡ್ಬೇಡ ಪುರೋಹಿಣಿ, ನನ್ಗೆ ಉರಿತೈತೆ ಕಣೆ, ನನ್ನ ಕೋಪ ಬರಿಸ್ಬೇಡ ನೀನು. ನೀನು ನನ್ ಗಂಡನ್ನ ಬಿಟ್ಟು ಬಿಡು, ಬಿಟ್ಟು ಬಿಡು. ಬಿಡ್ತೀಯಾ? ಬ್ಯಾಟ್ ಹ್ಯಾಂಡಲ್ ಬಡಿಬೇಕಾ? ಬಿಡೆ ನನ್ ಗಂಡನ, ಬಿಡೆ ಅಂತ ಹೇಳಿದ್ದು. ಮೆತ್ತವ್ರೆ ಅನ್ಬಿಟ್ಟು ನಾಟಕ ಮಾಡ್ತಿ, ಬಿಡೆ. ನನ್ ಫೀಲಿಂಗ್ ಜೊತೆ ಆಟ ಆಡ್ಬೇಡ ಕಣೆ ಲಕ್ಷ್ಮಿ, ನಿನ್ ಗಂಡ ಅಂದ್ರೆ ನಂಗೆ ಇಷ್ಟ. ಏ ಏ ಇದೇಗೈತಿ ಇದೇಗೈತಿ, ನೀನ್ ನನ್ ಡೈಲಾಗ್ ಹೇಳ್ಕೊಡಕೋತಿ ಹೇಳ್ಕೊಡಕೋತಿ.
ಇದೇನಪ್ಪ ಇದು, ನನ್ನ ಮಗ ಎಲ್ಲೆಲ್ಲೋಗಿ ಎಲ್ಲೆಲ್ಲೋ ತಗ್ಲಕಂತಾನಲ್ಲ, ಇವ್ನಿಗೆ ಏನಾಗೈತಿ? ಫಸ್ಟ್ ಇವ್ರಿಬ್ರು ಜಾತಕ ತಗೊಂಡೋಗಿ ತೋರ್ಸ್ಕೊಂಬರ್ಬೇಕು, ನಮ್ಮ ಲಕ್ಷ್ಮಿಗೂ ಮತ್ತು ನಮ್ಮ ಚೂರಿಗೂ. ಏನಾರು ಒಂದು ಗ್ರಾಚಾರ ತಪ್ಪನೇ ಇರ್ತಾವ.
ಏನೇ ಏನೇ ನಾನ್ ಮಾತಾಡದೆ ಆಡ್ಕೋತೀನಿ, ನಾನ್ ಮಾತಾಡದೆ ಆಡ್ಕೋತೀನಿ, ನನ್ನಂಗೂ ಮಾಡ್ಕೊಂಡ್ ಮಾತಾಡ್ತೀನ ನೀನು? ಹಾ ಅಯ್ಯೋ ತೊಡಗಾಲಿ. ಏ ಏ ಏ ಲಕ್ಷ್ಮಿ ಅಕ್ಕಗೂ ಕೋಪ ಬರುತ್ತೆ, ನನ್ನ ಸೌತಿಗೂ ಕೋಪ ಬರುತ್ತೆ. ಆಹಾ, ಇಬ್ರು ಗಂಡಿರ ಹೆಂಡತಿ ಜೋಕುಮಾರ್ತಿ ನಾನೇ. ಇಬ್ರು ಹೆಂಡತಿರ್ ಗಂಡ ಜೋಕುಮಾರ ಅಂತಾರೆ, ನಾನು ಇಬ್ರು ಗಂಡಿರ ಹೆಂಡತಿ ಜೋಕುಮಾರ್ತಿ. ಹೆಂಗೆ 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 ನಾವು? ನಂಗೆ ಇವನ್ ಬೇಕಾ ಇವನ್ ಬೇಕಾ ನೀನೇ ಡಿಸೈಡ್ ಮಾಡು. ಇವಳಕ್ಕ ಅಳಕ್ ಬಗ್ಗೆ ಚಪ್ಲಿ ಎತ್ಕೊಂತಾವಳೆ ನೋಡೆ. ನಿನ್ಗೆ ಈ ಚಪ್ಲಿ ಒದ್ಗೆ ಬೇಕಾ, ನನ್ ಕೈಯಾಗ ಒದ್ಗೆ ಬೇಕಾ ನೋಡು ನಿನ್ಗ. ಸರಿಯಾಗಿ ಮೆಟ್ಟರಿ ಮಟ್ ಕೊಡ್ದು ಬಿಡ್ತೀನಿ, ಬಿಟ್ಟು ಹೋಗ್ಬಿಟ್ಟು ಗೆದ್ದೋಯ್ತಿ. ಇಲ್ಲ ಅಂದ್ರ ಮೆಟ್ಟು ಅರ್ಧೋಗ್ಬೇಕು. ಕೈಯಾಗಿರೋ ಮೆಟ್ಟು ಪಟ್ಟಿ ಪಟ್ಟಿ ನೋಡಿದ್ರ ಕಪ್ ಕಪ್ಪಲ್ಲಿ ಊದ್ಕೊಂಡ್ ಬಿದ್ಕೋಗ್ಬೇಕು. ಹೋಗೆ ಹೋಗೆ ಅಂತ ಹೇಳಿದ್ದು. ಯಾವತ್ತಿದ್ರು ನೀನು ನನ್ನ ಜೋಕುಮಾರ ತಿಳ್ಕೊ, ನಿನ್ನ ಮಾತ್ರ ಬಿಟ್ಕೊಡಕ್ಕಿಲ್ಲ. ನೀನ್ ಎದುರು ಚಪ್ಪಲಿ ಹಿಡ್ಕೊಂಡವಳೆ ಅಂತ ಹೋಯ್ತಾನೆ. ಬತ್ತೀನಿ ಬತ್ತೀನಿ, ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ನನ್ನ ಜೋಕುಮಾರ ನೀನೆ, ನನ್ನ ಮದುವೆ ಆಗ್ಬೇಕಾಗಿರೋ ನೀನೆ. <laughs> ಮಾಮ ಮದುವೆ ಮಾಡ್ಕೊ ಮಾಮ. ನಾನು ನನ್ನ ಗಂಡಂದ್ರು, ನಾವು ನನ್ನ ಡಾರ್ಲಿಂಗ್ಸ್. ಚೂರಿ, ಇವನ ಹೆಸರೇನೋ ಅಂದಲ್ಲ ಚೂರಿ ನೀನು? ಆ ಗ್ಯಾಪ್ನ ಬಂತು ಕ್ವಾಟ್ಲೆ. Ton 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 ton. ಅಲ್ಲಿ ಅಲ್ಲೇ ನಿಂತ್ಕೊಂಡು ಹಾಡು ಹೇಳಕತ್ತಿರೋದ ಬಾರಿ ಇಲ್ಲಿ ಮುಂದಕ್ಕ ಬಂದೇ ಇರು. ನಾನು ಮೆಟ್ಟರಿ ಮಟ್ ಕೊಡಿದ್ರ ಸರಿ ಹೋಯ್ತಿ, ಬಂದಿರು ನಿನ್ಗ. ನಾನ್ ಮಾತ್ರ ನಿನ್ ಗಂಡನ ಸುಮ್ಮನೆ ಬಿಡಕ್ಕಿಲ್ಲ ಕಣೇ, ಬಿಡಕ್ಕಿಲ್ಲ. ನಿನ್ ಗಂಡನೇ ಸಿಗ್ಬಾರ್ದು ದಕ್ಬಾರ್ದು, ಹಂಗ್ ಮಾಡ್ತೀನಿ ನೋಡ್ತಿರು. ಎಲ್ಲಾರು ಎತ್ತಕೊಂಡು ಹೋಗಿ ಬಿಡ್ತೀನಿ ನಿನ್ ಗಂಡನ, ಎತ್ತಕೊಂಡು ಹೋಗ್ಬಿಡೋದೆ, ಬಿಡಕ್ಕಿಲ್ಲ ಅವನ್ನ. ಓ ಅತ್ತೆಯವ್ರು ಇಲ್ಲೇ ಇದ್ರಿ, ಅತ್ತೆಯವ್ರೆ ನಂಗೆ ಆಶೀರ್ವಾದ ಮಾಡಿ ಅತ್ತೆ. ಅತ್ತೆ ಅತ್ತೆ ನಂಗೆ ಆಶೀರ್ವಾದ ಮಾಡಿ ಅತ್ತೆ. ನಿನ್ ಮಗನ್ನ ಎರಡನೇ ಹೆಂಡತಿ ನಾನೇ, ಆ ಲಕ್ಷ್ಮಿ ಸೌತಿ ನಾನೇ, ಆಶೀರ್ವಾದ ಮಾಡತ್ತೆ. ನಮ್ಮತ್ತೆ ಸೊಸೆ ಚಂದವಳೆ ಅಂತ ನೋಡ್ಕೊಂಡೆ ನಿಂತ್ಬಿಟ್ಟವಳೆ. ಅತ್ತೆ ನಾನು ಬರ್ತೀನಿ, ಬಾಯ್ ಕಣತ್ತೆ, ಓದ್ತೀನಿ ಓದ್ತೀನಿ. ನಾನು ನನ್ನ ಯಜಮಾನ್ರು, ಅವರೇ ನನ್ನ ಗಂಡೀರು. ಚೂರಿ ಕ್ವಾಟ್ಲೆ. Ton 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 ton.
ಯವ್ವ, ನಂಗೆ ತಲೆ ಸುತ್ತಂಗೈತೈತೆ, ಮನೆ ಕರ್ಕೊಂಡೋಗ್ಯವೆ.
ಹ್ಞೂ ಸಾಕು ಸಾಕಾಗಿ ಹೋಗೈತಂತ ನನಗೂ ಸಾಕಾಗೈತಿ, ಬಾ ಹಟ್ಟಿಗೊಮ್ಮ.
ಅಯ್ಯೋ ಲಕ್ಷ್ಮಕ್ಕ, ನಿನ್ ಕೈ ಮುಗಿದು ಕೇಳ್ಕೊಂಬೇಕು ಕಣಕ್ಕ, ನೀನು ಇಲ್ಲ ಅಂದ್ರೆ ನನ್ನ ಕತೆ ಏನಾಯ್ತಿತ್ತ ಇವತ್ತು? ಯಪ್ಪ.
ಅಯ್ಯೋ ಕ್ವಾಟ್ಲೆ ಅಣ್ಣ, ಏನೂ ಆಗಕ್ಕಿಲ್ಲ, ಸುಮ್ಮನಿರು, ಎಂಥದ್ದು ಆಗಕ್ಕಿಲ್ಲ ಕಣ. ಹ್ಞೂ ಸರಿ ಹೋಗು ಮನೆ ತಕ, ಅವಳು ತಿರ್ಗಾ ಬಂದ್ಗಿಂದಳು.
ಹ್ಞೂ ಸರಿ ಕಣಕ್ಕ, ಹೋಯ್ತೀನಿ. ಅಕ್ಕೋ, ಆ ಫೋಟೋಸ್ ಎಲ್ಲ ಡಿಲೀಟ್ ಮಾಡಕ್ಕ ನನ್ನ ನೆಂಟರು ಯಾರು ನೋಡ್ಬಿಟ್ರ ಮೆಟ್ ಮೆಟ್ಟರಿ ಮೆಟ್ ಕುಡಿತಾರ, ಡಿಲೀಟ್ ಮಾಡಕ್ಕ.
ಅಯ್ಯೋ ಅಯ್ಯೋ, ಇವನು ಪುರೋಹಿತ ಪುರೋಹಿಣಿ ಆಗ್ಬಿಟ್ಟು ನಮ್ಮೂರಾಗ ಒಂದು ದೊಡ್ಡ ಕತೆ ಆಗೈತಿ. <laughs> ಚಂದ ಐತಿ ತಗೋ, ಆದ್ರೂ ಕಾಮಿಡಿಗಳು ಕೇಳಕ್ಕಿವು. ನಂಗೆ ಹೆಂಗಿದ್ರು ಟಿ ವಿ ಇಲ್ದಂಗೆ ಹೆಂಗಪ್ಪ ಇರೋದು, ಫೋನ್ ನೋಡ್ದಂಗೆ ಅನ್ಕಂತಿದ್ದೆ. ಹೆಂಗೋ ಇವ್ರು ಇವ್ರವೇ ಕತೆಗಳು ಕೇಳಿ ನೋಡ್ಕೊಂಡು ನನಗಿದೆ ಹೊಡ್ತಂದಷ್ಟು ಖುಷಿ ಆಗ್ತಾವ, ಇನ್ಯಾಕ ಟಿ ವಿ ಗಿವಿ ಎಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.